ಅವ್ರ ಸುಮಂಗ್ಲ ಗೌಡ್ತಿ ಭಾಳ ಭಾಳ ದೊಡ್ಡ ಅನಾಹುತ ಆಗ್ಯದ್ರಿ ಅವರ.
ಏನಾಯ್ತು ಅದನ್ನು ಬಿಡಿಸಪ್ಪ.
ನಮ್ಮ ಗೌಡ್ರು ಯಾವ ಬಾಯಿಂದ ಹೇಳ್ರಿ, ನಾ ಕಣ್ಣಾರ್ ನೋಡಿ ಬಂದಿನ್ರಿ ಅವರ.
ಏನಪ್ಪ ಏನಾಯ್ತು ಸ್ವಲ್ಪ ಹೇಳು, ಬಿಡಿಸಿ ಹೇಳಪ್ಪ.
ನಮ್ ಗೌಡ್ರು ಹೋಗ್ಬಿಟ್ಟಾರಿ,
ಏನ್ ಹೇಳ್ತಿದ್ಯಾ ನೀನು? ಏನಾಯ್ತು ಅವರಿಗೆ?
ಹೊರಟ್ ಬಿಟ್ಟಾರಿ ದೇಸಾಯವ್ರು ಹೊರಟ್ ಬಿಟ್ಟಾರ.
ಸ್ವಾಮಿ, ಇದೇನಾಯ್ತು ಸ್ವಾಮಿ, ಇದೇನಾಯ್ತು? ದೇವರೇ, ನಾನು ಯಾವ ಪಾಪ ಮಾಡಿದಂತ ನನಗಿಂತ ಕಷ್ಟವನ್ನು ಕೊಡ್ತಿದೀಯ ಏನ್ರಿ? ನನಗೆ ಅನ್ಯಾಯ ಮಾಡಿದವರನ್ನು ಸದೆ ಬಡಿದು ಬರ್ತೀನಿ, ಅವರನ್ನು ಕೊಲೆ ಮಾಡ್ತೀನಂತ ನನ್ನ ಮುಂದೆ ಹೇಳಿ ಹೋಗಿ ನೀವೇ ಅವರ ಕೈಯಾರೆ ಕೊಲೆಗೆ ಆಹುತಿ ಹಾಕಿಬಿಟ್ರ. ನನ್ನನ್ನು ಅನಾಥೆಯನ್ನಾಗಿ ಮಾಡಿ ಹೊರಟೋದ್ರ ಸ್ವಾಮಿ, ನನ್ನನ್ನು ಒಂಟಿಯಾಗಿ ಬಿಟ್ಟು ಹೊರಟು ಹೋದ್ರ. ನನ್ನವರೇ ಇಲ್ಲದಾಗ ಈ ಸಮಾಜದಲ್ಲಿ ನನ್ನ ತಲೆ ಎತ್ತಿ ಹೇಗೆ ಬಾಳಲಿ? ಯಾರಿಗೇನು ಅನ್ಯಾಯ ಮಾಡಿದವರು ನನ್ನ ಪತಿ ದೇವರು, ಅವ್ರಿಗೆ ಏಕೆ ಇಂಥ ಶಿಕ್ಷೆ, ಏಕಿಂತ ಶಿಕ್ಷೆ, ಏಕಿಂತ ಶಿಕ್ಷೆ? ಸ್ವಾಮಿ, ನೀನು ದಿನಾಲು ನನ್ನನ್ನು ಪ್ರೀತಿಯಿಂದ ಆಡುತ್ತಿರುವ ಮಾತುಗಳು ನೆನಪಿಗೆ ಬಂದ್ರೆ ನಾನು ಬದುಕಬೇಕಾ ಈ ಭೂಮಿ ಮೇಲೆ ಅನಿಸ್ತಾ ಇದೆ. ನೀವೇ ಇಲ್ಲದಾಗ, ನೀವೇ ಇಲ್ಲದಾಗ ನನ್ನ ಹಣೆ ಮೇಲೆ ಈ ಕುಂಕುಮ ಏಕೆ ಬೇಕು ಸ್ವಾಮಿ, ಏಕೆ ಬೇಕು?
ಕೈಯಲ್ಲಿ ಕೈ ಬಳೆಯಿಲ್ಲ,
ಸ್ವಾಮಿ, ದಿನ ನನಗೆ ಏನ್ ಹೇಳ್ತಾ ಇದ್ರಿ? ಸುಮಂಗಲ, ನೀನು ಕೈ ತುಂಬಾ ಬಳೆ ಹಾಕೊಂಡು ನಾನು ಬರುವವರೆಗೂ ನೀನು ಕಾಯ್ಬೇಕು ಅಂತ ಹೇಳ್ತಾ ಇದ್ರಲ್ಲ, ನೀವೇ ಇಲ್ಲದಾಗ ಈ ಬಳೆ ಏಕೆ ಬೇಕು ಸ್ವಾಮಿ, ಬಳೆ?
ಕೈಯಲ್ಲಿ ಕೈ ಬಳೆಯಿಲ್ಲ, ಹಣೆಯಲ್ಲಿ ಕುಂಕುಮವಿಲ್ಲ, ಕೈಯಲ್ಲಿ ಕೈ ಬಳೆಯಿಲ್ಲ, ಹಣೆಯಲ್ಲಿ ಕುಂಕುಮವಿಲ್ಲ.
ಸ್ವಾಮಿ, ದಿನಾಲು ಬರುವಾಗ ಮುಡಿಯಲ್ಲಿ ನೀನು ಹೂ ಮುಡ್ಕೊಂಡಿರ್ಬೇಕು. ನೀನು ಮುಡಿಯಲ್ಲಿ ಹೂ ಮುಡ್ಕೊಂಡಿದ್ರೆ ನನಗೆ ತುಂಬಾ ಸಂತೋಷ ಅನಿಸುತ್ತೆ, ನಿನ್ನ ಮುಖ ನೋಡ್ಲಿಕ್ಕೆ ಅಂತ ಹೇಳ್ತಾ ಇದ್ರಲ್ಲ, ನೀವೇ ಇಲ್ಲದಾಗ ನನ್ನ ಮುಡಿಯಲ್ಲಿ ಹೂ ಏಕೆ ಬೇಕು ಸ್ವಾಮಿ, ಹೂ ಏಕೆ?
ಮುಡಿಯಲ್ಲಿ ಮಲ್ಲಿಗೆ ಇಲ್ಲ.
ಸ್ವಾಮಿ, ನಿಮ್ಮ ಕೈಯಾರೆ ಕಟ್ಟಿರೋ ಮಾಂಗಲ್ಯ ಇದು. ನಾನು ಯಾವಾಗಲೂ ಮುತ್ತೈದೆಯಾಗಿ ನಿಮ್ಮ ಮುಂದೆ ನಗು ನಗುತ್ತಾ ಇರಬೇಕು ಅಂತ ನಿಮ್ಮ ಆಸೆ. ನನ್ನ ಮುತ್ತೈದೆ ಭಾಗ್ಯವೇ ನೀವು. ಅದನ್ನು ನೀವು ಕಸಿದುಕೊಂಡು ಹೋದ್ಮೇಲೆ ಈ ಮಾಂಗಲ್ಯ ಏಕೆ ಬೇಕು ಸ್ವಾಮಿ? ಈ ಮಾಂಗಲ್ಯ ಏಕೆ?
ಕೊರಳಲ್ಲಿ ಕಟ್ಟಿದ ಮಾಂಗಲ್ಯ ಇಲ್ಲ.
ಸ್ವಾಮಿ, ನೋಡಿ ಸ್ವಾಮಿ, ನೋಡಿ, ನಿನ್ನ ಸತಿಯನ್ನು ನೋಡಿ ಸಂತೋಷ ಪಡಿ. ನಿನ್ನ ಎಲ್ಲ ಮುತ್ತೈದೆತನವನ್ನು ಕಳೆದುಕೊಂಡು ನಾನೀಗ ವಿಧವೆ ಪಟ್ಟವನ್ನು ಕಟ್ಟಿಕೊಂಡು ನಿಂತಾಯ್ತು.
ಹಣೆಯಲ್ಲಿ ಕುಂಕುಮವಿಲ್ಲ, ಕೊರಳಲ್ಲಿ ತಾಳಿ ಇಲ್ಲ. ಹಣೆಯಲ್ಲಿ ಕುಂಕುಮವಿಲ್ಲ, ಕೊರಳಲ್ಲಿ ತಾಳಿ ಇಲ್ಲ.
ಸ್ವಾಮಿ, ಇಷ್ಟೆಲ್ಲ ಆದ್ರೂ ನಾನು ಬದುಕ್ತೀನಿ, ನಾನು ಬದುಕ್ತೀನಿ ಸ್ವಾಮಿ, ನಾನು ಬದುಕ್ತೀನಿ. ಏಕೆ ಗೊತ್ತಾ? ಸೇಡು ಸೇಡು ತೀರ್ಸ್ಕೋಬೇಕು ನಾನು. ನಿಮ್ಮನ್ನು ಯಾವ ನೀಚರು ಕೊಲೆ ಮಾಡಿದಾರೋ ಆ ಕೊಲೆ ಘಾತಕರಿಗೆ ನಾನು ಕೊಲೆ ಮಾಡ್ಲೇಬೇಕು, ಕೊಲೆ ಮಾಡಬೇಕು. ಒಂದು ವೇಳೆ ನಾನು ಕೊಲೆ ಮಾಡದಿದ್ರೆ ಈ ನಾಡಗೌಡ ನಂಜುಂಡನ ಹೆಂಡತಿ ಅಲ್ಲ, ಈ ನಿಮ್ಮ ಸುಮಂಗಲ ಗೌಡ್ತಿ. ಹೌದು, ಆ ನೀಚನನ್ನು ನಾನು ಕೊಲೆ ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ, ಕೊಲೆ ಮಾಡೇ ಮಾಡ್ತೀನಿ.
ಕೊರಳಲ್ಲಿ ತಾಳಿ ಇಲ್ಲ, ಹಣೆಯಲ್ಲಿ ಕುಂಕುಮವಿಲ್ಲ.